Hi friends, welcome back to ShilpaSCulinary. ಹೇಗಿದ್ದೀರಾ? Welcome to my channel. ಇವತ್ತು ನಾವು ಮೋಸ್ಟ್ ಕಂಫರ್ಟಬಲ್ ಬ್ರೇಕ್ಫಾಸ್ಟ್, ನಮ್ಮ ಸೌತ್ ಇಂಡಿಯನ್ ಕಂಫರ್ಟಬಲ್ ಬ್ರೇಕ್ಫಾಸ್ಟ್, ಎಲ್ಲರೂ ಇಷ್ಟಪಡೋವಂಥ idli sambar, ಕಡಲೆ ಚಟ್ನಿ ಅಂದರೆ ಗಟ್ಟಿ ಚಟ್ನಿ ಮತ್ತು ಉದ್ದಿನ ವಡೆ ಮಾಡೋದನ್ನು ತಿಳ್ಕೊಳ್ಳೋಣ. ಇದಂತೂ ಎಲ್ಲರಿಗೂ ಕಂಫರ್ಟಬಲ್ ಫುಡ್ ಅಂತಲೇ ಹೇಳ್ಬೋದು. ಎಷ್ಟೇ ಸ್ಪೆಷಲ್ ತಿಂಡಿಗಳು ಏನೇ ತಿಂದ್ರೂ ಇದೊಂಥರ ತಿಂದರೆ ಕಂಫರ್ಟಬಲ್ ಆಗಿರುತ್ತೆ. ಬಿಸಿ ಬಿಸಿ ಸಾಂಬಾರು, ಚಟ್ನಿ ಮತ್ತು ವಡೆ ಇದ್ಬಿಟ್ರಂತೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಕೈಯಲ್ಲಿ ಒಂದು ಕಾಫಿ ಇದ್ಬಿಟ್ರಂತೂ ಒಳ್ಳೆ ಬ್ರೇಕ್ಫಾಸ್ಟ್ ಅಂತ ಅನಿಸುತ್ತೆ. ಸೊ ಈಗ ನಾವು ಈ ಇಡ್ಲಿಗೆ ಹಿಟ್ಟನ್ನು ಮಾಡ್ಕೊಳ್ಳೋದಕ್ಕೆ ಏನೇನು ಹಾಕ್ಕೊಳ್ತೀನಿ ಅಂದರೆ, ಇಡ್ಲಿ ರೈಸು 4 ಲೋಟ ಹಾಕ್ಕೊಳ್ತೀನಿ ನಾನು. 4 ಲೋಟ ಅಕ್ಕಿಗೆ 1.5 ಲೋಟ ಉದ್ದಿನ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ ನಾನು. ಈಗ ನಾವು ನಾಳೆ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತೀವಿ ಅಂತಂದರೆ ಹಿಂದಿನ ದಿನ ಇದನ್ನು ನೆನೆಸ್ಕೊಂಡು ಚೆನ್ನಾಗಿ ರುಬ್ಕೊಂಡು ಅದನ್ನು 6 ಅವರ್ಸು ಫರ್ಮೆಂಟ್ ಆಗೋಕ್ಕೆ ಬಿಡಬೇಕು. 6 to 8 hours ferment ಆಗೋಕ್ಕೆ ಬಿಡಬೇಕು. ನಾನಿಲ್ಲಿ 4 ಟೀ ಸ್ಪೂನು ಕಡಲೆಬೇಳೆ, 4 ಟೀ ಸ್ಪೂನು ತೊಗರಿಬೇಳೆ ಮತ್ತು 2 ಟೀ ಸ್ಪೂನಷ್ಟು ಮೆಂತ್ಯ ಹಾಕ್ಕೊಂಡಿದ್ದೀನಿ. ಇದು ಮೀಡಿಯಮ್ ಅವಲಕ್ಕಿ, 2 ಹಿಡಿಯಷ್ಟು ಮೀಡಿಯಮ್ ಅವಲಕ್ಕಿನೂ ತೊಗೊಂಡಿದ್ದೀನಿ. ಈಗ ಎಲ್ಲದನ್ನು ಸೇರಿಸ್ಕೊಂಡು ಚೆನ್ನಾಗಿ ತೊಳ್ಕೊಬೇಕು. ಎಲ್ಲ ಬೇರೆ ಬೇರೆ ಪಾತ್ರೆಯಲ್ಲಿ ನಾನು ಚೆನ್ನಾಗಿ ತೊಳ್ಕೊಂಡು ನೋಡಿ, ಈ ಥರ 2-3 ಸತಿ ನೀರು ಹಾಕಿ ಚೆನ್ನಾಗಿ ತೊಳ್ಕೊಂಡು ಆಮೇಲೆ ಅದಕ್ಕೆ ನೀರು ಸೇರಿಸಿ ನಾನು 4 ಅವರ್ಸ್ ನೆನೆಯೋಕ್ಕೆ ಬಿಡ್ತೀನಿ. ನಾನು ಈಗ ನಾಳೆ ಆ ತಿಂಡಿ ಮಾಡಬೇಕು ಇಡ್ಲಿ ಅಂತಂದರೆ ಹಿಂದಿನ ದಿನ ಇದಷ್ಟು ರೆಡಿ ಮಾಡ್ಕೋಬೇಕು. ಅಕ್ಕಿನ ಚೆನ್ನಾಗಿ ತೊಳೆದು 4 ಲೋಟ ಅಕ್ಕಿನ ಚೆನ್ನಾಗಿ ತೊಳೆದು ನೀರು ಸೇರಿಸಿ ಇಟ್ಕೊಳ್ತಾ ಇದ್ದೀನಿ. ಮತ್ತು 1.5 ಲೋಟ ಉದ್ದಿನಬೇಳೆ, 2 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, 2 ಟೇಬಲ್ ಸ್ಪೂನಷ್ಟು ತೊಗರಿಬೇಳೆ ಮತ್ತು 1 ಟೀ ಸ್ಪೂನಷ್ಟು ಮೆಂತ್ಯ ಎಲ್ಲ ಹಾಕಿ ಚೆನ್ನಾಗಿ ತೊಳ್ಕೊಂಡು ಅದಕ್ಕೆ ನೀರು ಸೇರಿಸಿ ನೆನೆಯೋದಕ್ಕೆ ಬಿಡ್ತೀನಿ. ಎಲ್ಲ ಸೇರಿಸಿ 4 ಅವರ್ಸ್ ನೆನೆಯೋದಕ್ಕೆ ಬಿಡಬೇಕು. ಆಮೇಲೆ ನಾವು ಮಿಕ್ಸರ್ ಮಾಡ್ಕೋಬೋದು. ಗ್ರೈಂಡ್ರಿಗೆ ಕೊಡೋರಾದರೂ ಗ್ರೈಂಡಿಗಾದರೂ ಹಾಕ್ಬೋದು. ಇನ್ನು ನಿಮ್ಮ ಕ್ವಾಂಟಿಟಿ ಎಷ್ಟಿರುತ್ತೋ ನೋಡಿಕೊಂಡು ನೀವು ಮಿಕ್ಸರಲ್ಲೂ ಹಾಕ್ಕೋಬೋದು. ಈಗ ನಾನು ಅವಲಕ್ಕಿ ಕೂಡ ತೊಳೆದು ನೆನೆಯೋಕ್ಕೆ ಇಡ್ತಾಯಿದ್ದೀನಿ. ಇದಕ್ಕೇನು ನೀರಿಂದೇನು ಇಷ್ಟೇ ಹಾಕಬೇಕು ಅಂತೇನಿಲ್ಲ, ಅದು ಮುಳುಗೋಷ್ಟು ನೆನೆಯೋಷ್ಟು ನೀರು ಹಾಕಿದ್ರೆ ಸಾಕು. ಈಗ ಇದನ್ನು ನಾನು ಇಷ್ಟನ್ನು ನೆನೆಯೋಕ್ಕಿಟ್ಟು 4 ಅವರ್ಸ್ ಆಗಿದೆ. ಈಗ ನಾನು ಅದನ್ನು ಒಂದೊಂದಾಗಿ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ನಿಮಗೆ ಬೇಡ ಎಲ್ಲ ಒಟ್ಟಿಗೆ ನೆನೆಸಿ ನಾನು ಗ್ರೈಂಡ್ರಿಗೆ ಹಾಕ್ಕೊಳ್ತೀನಿ ಅಂದ್ರೂ ಹಾಗೇ ಮಾಡ್ಕೋಬೋದು. ನಾನಿದು ಬೇರೆ ಬೇರೆಯಾಗಿ ರುಬ್ಬಿದ್ರೆ ನೈಸ್ ಗೊತ್ತಾಗುತ್ತೆ ನಮಗೆ. ಈಗ ಚೆನ್ನಾಗಿ ನುಣ್ಣಕ್ಕೆ ರುಬ್ಕೊಳ್ತಾ ಇದ್ದೀನಿ. ಅಕ್ಕಿನೆಲ್ಲ ಫಸ್ಟು ಹಾಕ್ಕೊಂಡು ಚೆನ್ನಾಗಿ ರುಬ್ಬಿಟ್ಕೊಂಡೆ. ಈಗ ನಾನು ಉದ್ದಿನ ಬೇಳೆಗಳು ಏನು ನೆನೆಸಿದ್ನಲ್ಲ ಬೇಳೆನ ಹಾಕ್ಕೊಂಡು ನೆನೆಸ್ತಾ ಇದ್ದೀನಿ. ನೀರನ್ನು ಆದಷ್ಟು ಅದನ್ನೇ ಉಪಯೋಗಿಸೋದಕ್ಕೆ ಟ್ರೈ ಮಾಡಿ. ಒಳ್ಳೆ ನೀರದು, ಬೇಳೆ ನೆಂದಿರೋ ನೀರಲ್ವ, ಒಳ್ಳೆಯದದು. ಆಮೇಲೆ ಗಟ್ಟಿಗೆ ರುಬ್ಕೋಬೇಕು, ತುಂಬ ತೆಳ್ಳಗೆ ರುಬ್ಕೋಬಾರ್ದು.
ಆದಷ್ಟು ಗಟ್ಟಿಗೆ ರುಬ್ಕೊಳ್ಳಿ. ಬೇಕಂದರೆ ಆಮೇಲೆ ನೀರು ಸೇರಿಸ್ಕೋಬೋದು. ಫಸ್ಟೇ ತೆಳ್ಳಗಾಗ್ಬಿಟ್ರೆ ಹಿಟ್ಟು ಕಷ್ಟ ಆಗುತ್ತೆ, ಆಮೇಲೆ ಇಡ್ಲಿ ಬರೋದಕ್ಕೂ ಕಷ್ಟ ಆಗುತ್ತೆ, ಆಮೇಲೆ ಸರಿನೂ ಹೋಗೋದಿಲ್ಲ. ಸೊ ಗಟ್ಟಿಗೆನೇ ರುಬ್ಕೊಳ್ಳಿ, ಆದರೆ ನುಣ್ಣಗೆ ರುಬ್ಕೋಬೇಕು ಚೆನ್ನಾಗಿ, ತರಿ ತರಿ ಬೇಡ. ಈಗ ಅವಲಕ್ಕಿನೂ ನುಣ್ಣಕ್ಕೆ ಈ ಥರ ನೋಡಿ ಎಷ್ಟು ಪೇಸ್ಟಾಗಿ ಬಂದಿದೆ, ಇದನ್ನು ಹಾಕಿ ರುಬ್ಕೊಳ್ತಾ ಇದ್ದೀನಿ. ಈಗ ನಾನು ಅಕ್ಕಿ ರುಬ್ಬಿದ್ದು ಹಾಕ್ಕೊಂಡಿದ್ದೀನಿ, ಬೇಳೆ ರುಬ್ಬಿದ್ದು ಹಾಕ್ಕೊಂಡಿದ್ದೀನಿ. ಈಗ ಅವಲಕ್ಕಿ ನೆನೆಸಿದ್ನಲ್ಲ ಅದನ್ನು ರುಬ್ಬಿದ್ದು ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡ್ಮೇಲೆ 1 ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ, ಪೌಡರ್ ಸಾಲ್ಟನ್ನು ಹಾಕ್ಕೊಂಡು ಈಗ ನಾವು ಕೈಯಲ್ಲೇ ಮಿಕ್ಸ್ ಮಾಡಬೇಕು. ಯಾಕೆಂದರೆ ಇದು ಫರ್ಮೆಂಟ್ ಆಗಬೇಕು ನಮಗೆ. ಕೈಯಲ್ಲಿ ಮಿಕ್ಸ್ ಮಾಡೋದ್ರಿಂದ ಚೆನ್ನಾಗಿ ಫರ್ಮೆಂಟ್ ಆಗುತ್ತೆ, ಅಂದರೆ ಅಲ್ಲಿ ಬ್ಯಾಕ್ಟೀರಿಯಾ ಫಾರ್ಮ್ ಆಗಿ ಫರ್ಮೆಂಟ್ ಆಗುತ್ತೆ. ಹಿಂದಿನ ದಿವಸ ನಾನು ಮಾಡಿಟ್ಟಿದ್ದೆ. ಈಗ ನೆಕ್ಸ್ಟ್ ಡೇ ಬೆಳಗ್ಗೆ 6 ಗಂಟೆ ಆಗಿದೆ. ಇವಾಗ ನಾನು ವಡೆಗೋಸ್ಕರ ಬೆಳಗ್ಗೆ ಎದ್ದು ನೆನೆಸ್ಕೊಳ್ತೀನಿ. ಅದೊಂದು 2 ಅವರ್ಸ್ ನೆಂದರೆ ಸಾಕು. ಉದ್ದಿನಬೇಳೆ ನಾನಿಲ್ಲಿ 1.5 ಲೋಟದಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಸೊ ಅದನ್ನು ಚೆನ್ನಾಗಿ ತೊಳ್ಕೊಂಡು ನಾನೀಗ ಒಂದು ಸುಮಾರು 6 ಗಂಟೆ ಹಂಗೆ ನೆನೆಸಿದ್ರೆ ಒಂದು 8, 8:30 ಅಷ್ಟೊತ್ತಿಗೆ ರುಬ್ಕೊಳ್ತೀನಿ. ಒಂದು 2.5 ಅವರ್ಸ್ ನೆಂದರೆ ಸಾಕು. ಚೆನ್ನಾಗಿ ತೊಳೆದು 1.5 ಲೋಟದಷ್ಟು ಉದ್ದಿನಬೇಳೆ ತೊಳೆದು ಚೆನ್ನಾಗಿ ಈಗ ನೀರು ಹಾಕಿ ಇಟ್ಟಿದ್ದೀನಿ. ಅಷ್ಟರಲ್ಲಿ ನಾವು ಸಾಂಬಾರು ರೆಡಿ ಮಾಡ್ಕೊಳ್ಳೋಣ. ನಾನೀಗ ತರಕಾರಿ ಸಾಂಬಾರು ಆಗಿರೋದ್ರಿಂದ 2 ಸಣ್ಣ ಲೋಟದಲ್ಲಿ ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ. ಬೇಕಂದರೆ ಹೆಸರುಬೇಳೆನೂ ಸೇರಿಸ್ಕೋಬೋದು. ಚೆನ್ನಾಗಿ ತೊಳೆದು ನೀರು ಹಾಕಿ ಒಂದು ಸ್ವಲ್ಪ 1 ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ಬೇಯೋದಕ್ಕೆ ಇಡಬೇಕು. ಈಗ ನಾನು ಇಷ್ಟೆಲ್ಲ ತರಕಾರಿ ತೊಗೊಂಡಿದ್ದೀನಿ. ನಿಮ್ಗೆ ಯಾವುದೇ ಫೇವ್ರೆಟ್ ತರಕಾರಿ ಇದೆಯೋ ಅದನ್ನು ಹಾಕ್ಕೋಬೋದು. ಬೇಕಂದರೆ ನುಗ್ಗೆಕಾಯಿ ಮತ್ತು ಸಿಹಿ ಕುಂಬಳಕಾಯಿ ಅದೆಲ್ಲ ಸೇರಿಸಿ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ, ಟೊಮೆಟೊ, ಹೀರೆಕಾಯಿನೂ ಇತ್ತು, ಅದನ್ನು ಸೇರಿಸಿದ್ದೀನಿ. ಮತ್ತು ಸಾಂಬಾರು ಈರುಳ್ಳಿ ಇರುತ್ತಲ್ಲ ಅದನ್ನು ಹಾಕ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಈಗ ಕ್ಯಾರೆಟ್ ಹೆಚ್ಚಾಗಿದೆ, ಬೀನ್ಸ್ ಹೆಚ್ಚಾಗಿದೆ. ಈಗ ಆಲೂಗೆಡ್ಡೆ, ನಿಮ್ಗೆ ಯಾವುದಾದ್ರು ವೆಜಿಟೇಬಲ್ಸು ಎಷ್ಟು ಪ್ರಮಾಣ ಬೇಕೋ ನೀವು ನೋಡ್ಕೊಂಡು ಹಾಕ್ಕೊಬೋದು. ಹೀರೆಕಾಯಿನೂ ಸಿಪ್ಪೆ ತೆಗೆದು ಈ ಥರ ದಪ್ಪ ದಪ್ಪಗೆ ಹೆಚ್ಕೋಬೇಕಾದಷ್ಟು ಸಾಂಬಾರಿಗೆ ಈರುಳ್ಳಿ ತರಕಾರಿ ಎಲ್ಲ ಏನಿರುತ್ತಲ್ಲ ಅದನ್ನು ಈ ಥರ ದಪ್ಪಗೆ ರೆಡಿ ಮಾಡ್ಕೋಬೇಕು, ದಪ್ಪಗೆ ಹೆಚ್ಚಿ ರೆಡಿ ಮಾಡ್ಕೋಬೇಕು. ಸಾಂಬಾರು ಈರುಳ್ಳಿ ಹಾಕಿದ್ರೆ ಒಳ್ಳೆ ಟೇಸ್ಟ್ ಇರುತ್ತೆ, ಅದೊಂದು ಎಕ್ಸ್ಟ್ರಾ ಅಡಿಷ್ನಲ್ ಫ್ಲೇವರ್ ಆ್ಯಡ್ ಮಾಡುತ್ತೆ. ಬರೀ ಸಾಂಬಾರು ಈರುಳ್ಳಿ ಟೊಮೆಟೊ ಹಾಕೊಂಡು ಸಾಂಬಾರು ಮಾಡ್ಬೋದು ಇಡ್ಲಿಗೆ. ತರಕಾರಿ ಇದ್ದರೆ ಒಳ್ಳೆಯದು ಅಂತ ಅಂದ್ಬಿಟ್ಟು ನಾನು ಹಾಕ್ತಾಯಿದ್ದೀನಿ. ಈಗ ಒಗ್ಗರಣೆಲೇ ನಾನು ತರಕಾರಿ ಬೇಯಿಸ್ಕೊಳ್ತಾ ಇದ್ದೀನಿ. ತೊಗರಿಬೇಳೆನ ನಾನು ಸಪ್ರೇಟಾಗಿ ಬೇಯಕ್ಕೆ ಇಟ್ಟಿದ್ದೀನಿ, ಅದು 4 ವಿಷಲ್ ಬರಬೇಕು. ಅಷ್ಟರೊಳಗೆ ನಾವಿಲ್ಲಿ ತರಕಾರಿನೆಲ್ಲ ಹೆಚ್ಕೊಂಡು ಒಂದೊಂದಾಗಿ ಫಸ್ಟು ಸಾಸಿವೆ ಒಗ್ಗರಣೆ ಹಾಕಿ ಹಿಂಗಾಕಿ ಆಮೇಲೆ ಈರುಳ್ಳಿ ಕರ್ಬೇವಿನ ಸೊಪ್ಪೆಲ್ಲ ಹಾಕಿ ಒಂದೊಂದೇ ತರಕಾರಿನ ಹಾಕ್ಕೊಂಡು ಅದನ್ನು ಬೇಯೋದಕ್ಕೆ ಇಡಬೇಕು. ಬೇಯೋಷ್ಟರಲ್ಲಿ ನಾವು ಟೊಮೆಟೊನ, ನಾನಿಲ್ಲಿ ನಾಟಿ ಟೊಮೆಟೊ ತೊಗೊಂಡಿದ್ದೀನಿ, ಯಾಕೆಂದರೆ ಹುಳಿ ಚೆನ್ನಾಗಿರುತ್ತೆ. ಸೊ ಅದನ್ನು ತೊಗೊಂಡಿದ್ದೀನಿ. ಮುಕ್ಕಾಲು ತರಕಾರಿ ಬೆಂದ ಮೇಲೆ ಟೊಮೆಟೊನೂ ಹಾಕಬೇಕು. ಅದೇ ಹುಳಿ ಟೊಮೆಟೊ ಅಂತ ಹೇಳ್ತೀವಲ್ಲ ಅದನ್ನು ಹಾಕಿ ಇನ್ನೂ ಸ್ವಲ್ಪ ಬೇಯಕ್ಕಿಡಬೇಕು. ಆಮೇಲೆ ನಾವು 4 ವಿಷಲ್ ಕೂಗಿಸ್ಕೊಂಡಿದ್ವಲ್ಲ ತೊಗರಿಬೇಳೆ, ಅದನ್ನು ಒಂದು ಸತಿ ಕಡ್ಗೋಲಲ್ಲಿ ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡು ಇವಾಗ ಅದರೊಳಗೆ ಹಾಕ್ಕೋಬೇಕು. ಹೆಸರುಬೇಳೆನೂ ಬೇಕಂದರೆ ಹಾಕ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ. ಸ್ವಲ್ಪ ಹುಣಸೆಹಣ್ಣು ರಸ ಹಾಕ್ಕೊಂಡಿದ್ದೀನಿ. ಎಲ್ಲ ಚೆನ್ನಾಗಿ ಕುದ್ದ ಮೇಲೆ ನಾನು ಮನೆಯಲ್ಲೇ ಮಾಡಿರೋಂಥ ಸಾಂಬಾರು ಪೌಡರ್ ಇದು ನಾನು ನಿಮಗೆ ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ ಸಾಂಬಾರು ಪೌಡರ್ ರೆಸಿಪಿನ.
ಸಾಂಬಾರು ಪೌಡರ್ ಹಾಕಿ ಚೆನ್ನಾಗಿ ಕುದಿಸಿಟ್ಟಿದ್ದೀನಿ. ಈಗ ನಮ್ಮ ಹಿಟ್ಟು ಇಡ್ಲಿ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀವಿ. ನೋಡಿ, ಈ ಥರ ಹಿಂದಿನ ದಿವಸ ರುಬ್ಬಿಟ್ಟಿದ್ದು ಇಡ್ಲಿ ಹಿಟ್ಟು ಚೆನ್ನಾಗಿ ಉಬ್ಬು ಬಂದಿದೆ. ಕೈಯಲ್ಲೇ ಅದನ್ನು ಕಲಸಿದಾಗ ಚೆನ್ನಾಗಿ ಫರ್ಮೆಂಟಾಗಿ ಉಬ್ಬುತ್ತದು. ಸೊ ಈಗ ನಾನು ಅದಕ್ಕೆ ಸ್ವಲ್ಪ ಉಪ್ಪು ಮುಂಚೆನೇ ಹಾಕಿರೋದ್ರಿಂದ ಉಪ್ಪೇನು ಬೇಕಾಗಲ್ಲ. ಅಡುಗೆ ಸೋಡಾ ಬೇಕಾದರೆ ಹಾಕ್ಕೋಬೋದು, ಚೆನ್ನಾಗಿ ಉಬ್ಬಿಲ್ಲ ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ, ಅದೇ ಸಾಕು. ಸೊ ನಾನೀಗ ಇಡ್ಲಿನ ಎಲ್ಲ ತಟ್ಟೆಗೆ ಎಣ್ಣೆ ಹಚ್ಚಿ ಇಡ್ಲಿ ಹಿಟ್ಟು ಹಾಕಿ ಸ್ಟ್ಯಾಂಡಲ್ಲಿ ಈಗ ನಾನು ಬೇಯಕ್ಕೆ ಇಟ್ಟಿದ್ದೀನಿ. ಅದೊಂದು 10 ನಿಮಿಷ ಸ್ಟೀಮ್ ಬಂದರೆ ಸಾಕು. ಈಗ ನಾವು ಉದ್ದಿನಬೇಳೆ ನೆನೆಸಿಟ್ಟಿದ್ದೀವಲ್ಲ ವಡೆಗೆ ಅಂತ, ಅದನ್ನು ಚೆನ್ನಾಗಿ ರುಬ್ಕೋಬೇಕು ಫ್ರೆಂಡ್ಸ್. ಇದನ್ನು ವಡೆಗೆ ಮಾತ್ರ ನೀರು ಕಮ್ಮಿ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು, ಇಷ್ಟು 1.5 ಲೋಟ ಉದ್ದಿನಬೇಳೆಗೆ ನಾನು 3/4 ಲೋಟದಷ್ಟು ನೀರು ಸ್ವಲ್ಪ ಸ್ವಲ್ಪನೇ ನೋಡ್ಕೊತಾ ನೋಡ್ಕೊತಾ ಹಾಕ್ಕೋಬೇಕು. ನುಣ್ಣಗಾಗಬೇಕು ಬೇಳೆ ಮಾತ್ರ, ತರಿ ತರಿ ಎಲ್ಲೂ ಇರಬಾರ್ದು. ಚೆನ್ನಾಗಿ ರುಬ್ಬೇಕು ಅದನ್ನು. ಎಷ್ಟು ನುಣ್ಣಗೆ ರುಬ್ತೀವೋ ಅಷ್ಟು ನುಣ್ಣಗೆ ರುಬ್ಬಬೇಕು. ಮತ್ತು ಟೈಟಾಗಿ ಹಿಟ್ಟಿರಬೇಕು ಈ ಥರ. ಆಮೇಲೆ ಚೆನ್ನಾಗಿ ನಾವು ಬೀಟ್ ಮಾಡಬೇಕು ಅದನ್ನು. ಹೇಗೆ ಅಂತಂದರೆ ಉಬ್ಬಿ ಬರಬೇಕದು. ಆ ಹಿಟ್ಟು ಏನು ತೊಗೊಂಡಿರ್ತೀವಿ ತುಂಬ ಲೈಟ್ ಆಗಬೇಕು. ಲೈಟಾಗಿ ನೋಡಿ, ನಾನು ಬಟ್ಲಲ್ಲಿ ನೀರು ಹಾಕಿದ್ನಲ್ಲ, ಅದರೊಳಗೆ ನೀರಿನ ಬಟ್ಲೊಳಗೆ ಒಂದು ಚೂರು ಹಿಟ್ಟು ಹಾಕಿ ನೋಡಿದ್ರೆ ಅದು ತೇಲಬೇಕು. ಆ ಥರ ಅದನ್ನು ನಾವು ಚೆನ್ನಾಗಿ ಬೀಟ್ ಮಾಡ್ಕೋಬೇಕಂದ್ರೆ ಅದೊಂಥರ ಹಿಟ್ಟು ಲೈಟಾಗಿರಬೇಕು. ಆವಾಗ ಉದ್ದಿನ ವಡೆ ಚೆನ್ನಾಗಿ ಬರುತ್ತೆ. ಇದೊಂದು ಟಿಪ್ ಅಂತಲೇ ತೊಗೊಳ್ಳಿ. ಉದ್ದಿನ ವಡೆ ಲೈಟ್ ಆ್ಯಂಡ್ ಕ್ರಿಸ್ಪಿಯಾಗಿ ಬರಬೇಕಂತಂದರೆ ಸ್ವಲ್ಪ ಹಿಟ್ಟನ್ನು ಸೇರಿಸ್ಕೊಂಡು ಅದಕ್ಕೆ ನಾವು ಎಲ್ಲ ಮಸಾಲೆಯನ್ನು ಹಾಕ್ಕೊಂಡಿದ್ದೀನಿ. ಕಾಳುಮೆಣಸು, ಶುಂಠಿ, ಹಸಿರು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಹೆಚ್ಚಿದ ಕಾಯಿ ಪೀಸಸ್ಸು ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ, ಸಣ್ಣಕ್ಕೆ ಹೆಚ್ಚಿ ಹಾಕ್ಕೊಂಡಿದ್ದೀವಿ. ಅದೆಲ್ಲ ಹಾಕ್ಕೊಂಡು ಕೈಯಲ್ಲೇ ಕಲಿಸ್ಕೊಂಡು ಈಗ ಕಾದಿರೋ ಎಣ್ಣೆ ಬಾಣಲಿಲಿ ನಾನು ಒಂದೊಂದೇ ವಡೆ, ನಮಗೆ ಯಾವ ಸೈಜ್ ಬೇಕೋ ಅದ್ರಲ್ಲಿ ಮಾಡ್ಕೋಬೋದು. ನೀವು ವಡ ಮೇಕರ್ ಇದ್ದರೆ ಅದರಲ್ಲೇ ಹಾಕ್ಕೋಬೋದು. ನಾನು ಕೈಯಲ್ಲೇ ಹಾಕಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ನಾವು ಗರಿ ಗರಿಯಾಗಿ ಒಂದು ಸತಿ ಒಂದು ಹಾಕಿದ್ಮೇಲೆ ಒಂದು 2 ಮಿನಿಟ್ಸ್ ಹಾಗೆ ಬಿಡಬೇಕು. 2 ಮಿನಿಟ್ಸ್ ಆರ್ 1 ಮಿನಿಟ್ ಹಾಗೆ ಬಿಡಬೇಕು. ಇಮ್ಮಿಡಿಯೇಟಾಗಿ ತಿರುಗಿಸ್ಬಾರ್ದು. ಆಮೇಲೆ ತಿರುಗಿಸ್ತಾ ಬರಬೇಕು ನೋಡಿಕೊಂಡು. ಈ ಥರ ಗೋಲ್ಡನ್ ಬ್ರೌನ್ ಬರುತ್ತೆ. ಸೊ ಈಗ ನೋಡಿ, ಕ್ರಿಸ್ಪಿಯಾಗಿರೋ ಮತ್ತು ಲೈಟಾಗಿರೋ ಅಂಥ ಉದ್ದಿನ ವಡೆ ರೆಡಿಯಾಗಿದೆ. ಅದಕ್ಕೆ ನಾವು ಹೇಳಿದ ಟಿಪ್ನ ಫಾಲೋ ಮಾಡಿ. ಹಿಟ್ಟನ್ನು ಚೆನ್ನಾಗಿ ಬೀಟ್ ಮಾಡಬೇಕು. ಅದು ಫ್ಲಫಿಯಾಗಿ ಬಂದಮೇಲೆ ಉದ್ದಿನ ವಡೆ ಹಾಕಬೇಕು. ಈಗ ನಾನು ಗಟ್ಟಿ ಕಡಲೆ ಚಟ್ನಿನ ಮಾಡ್ತಾಯಿದ್ದೀನಿ. ಅಂದರೆ ಕಾಯಿ ಹಾಕ್ತೀನಿ, ಆದರೆ ಕಡಲೆದೇ ಫ್ಲೇವರ್ ಜಾಸ್ತಿ ಕೊಡುತ್ತೆ. ಮತ್ತು ಇಡ್ಲಿಗೆ ಗಟ್ಟಿ ಚಟ್ನಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಖಾರವಾಗಿ ಮಾಡ್ತಾಯಿದ್ದೀನಿ ಇಡ್ಲಿಗೆ ಚಟ್ನಿ. ಅದಕ್ಕೆ ಈ ಥರ ಒಂದು 7ರಿಂದ 8 ಹಸಿರು ಮೆಣಸಿನ್ಕಾಯಿ ಜೊತೆಗೆ ಸ್ವಲ್ಪ ಹಣ್ಣಾಗಿರೋ ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹೋಟೆಲ್ ಥರ ಬರುತ್ತದು. ಊರ ಕಡೆ ತಟ್ಟೆ ಇಡ್ಲಿಗೆಲ್ಲ ಕೊಡ್ತಾರಲ್ಲ ಚಟ್ನಿ, ಗಟ್ಟಿ ಕಡಲೆ ಚಟ್ನಿ, ಆ ಥರ ಇರುತ್ತಿದ್ದು. ಸೊ ನೀವು ತಟ್ಟೆ ಇಡ್ಲಿ ಮಾಡ್ಕೊಂಡಾಗಲೂ ಈ ಚಟ್ನಿ ಮಾಡ್ಕೋಬೋದು. ಈಗ ನಾನು ಶುಂಠಿ ಹಾಕಿ ಹಸಿರು ಮೆಣಸಿನ್ಕಾಯಿ ಹುರಿದು ಹಾಕಿದ್ದೀನಿ, 1 ಇಂಚು ಶುಂಠಿ ಹಾಕಿದ್ದೀನಿ, ಒಂದು 4-5 ಎಸಳು ಬೆಳ್ಳುಳ್ಳಿ ಹಾಕಿದ್ದೀನಿ, ಹುರ್ಗಡ್ಲೆ ಒಂದು ಲೋಟದಷ್ಟು ಹಾಕಿದ್ದೀನಿ. ಆಮೇಲೆ ಕಾಯಿ ಹೆಚ್ಚಿರೋದನ್ನು ಹಾಕಬೇಕು. ಸೊ ಈ ಥರ ತರಿತರಿಯಾಗಿ ತುರ್ಕೋಬೇಕು, ನೀರು ಹಾಕ್ದಲೇ. ಫಸ್ಟು ಪೌಡರ್ ಥರ ಮಾಡ್ಕೋಬೇಕು ಮಿಕ್ಸರಲ್ಲಿ. ಆಮೇಲೆ ಒಂದು ಸ್ಪೂನಷ್ಟು ಉಪ್ಪಾಕಿ ಸ್ವಲ್ಪ ಹುಣಸೆಹಣ್ಣು ಹಾಕೋಬೇಕು. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕೋಬೇಕು. ಅಂದರೆ ದಪ್ಪ ದಪ್ಪ ತರಿ ತರಿಯಾಗಿ ರುಬ್ಬಬೇಕು. ರುಬ್ಬಿರೋ ಈ ಥರ ಚಟ್ನಿ ಬೇಕು, ತರಿ ತರಿ ಚಟ್ನಿ ಬೇಕಂದರೆ ಈ ಥರ ರುಬ್ಕೋಬೇಕು. ಗಟ್ಟಿಯಾಗೇ ಇರಬೇಕು, ತುಂಬ ತೆಳ್ಳಗಿದ್ರೆ ಚೆನ್ನಾಗಿರಲ್ಲ. ಇದನ್ನು ತಟ್ಟೆ ಇಡ್ಲಿ ಮಾಡಿದಾಗಲೂ ಮಾಡ್ಕೋಬೋದು. ಹೋಟೆಲ್ ಥರ ಈ ಸಣ್ಣ ಹೋಟ್ಲುಗಳಲ್ಲೆಲ್ಲ ತಟ್ಟೆ ಇಡ್ಲಿಗೆ ಚಟ್ನಿ ಕೊಡ್ತಾರಲ್ಲ, ಆ ಥರ ಬರುತ್ತೆ. ಈಗ ನಮ್ಮ ಬಿಸಿ ಬಿಸಿ ಸಾಂಬಾರು, ಗಟ್ಟಿ ಚಟ್ನಿ ಮತ್ತು ಇಡ್ಲಿ ಹಾಗೂ ಉದ್ದಿನ ವಡೆ ರೆಡಿ ಇದೆ. ಇದಿಷ್ಟನ್ನು ನೀವು ಒಂದ್ಸತಿ ಟ್ರೈ ಮಾಡಿ. ಇದನ್ನು ನಾನು ಹೊಸದಾಗಿ ಯಾರಾದರೂ ಅಡುಗೆ ಕಲಿತಿರೋರಿಗೆ ಹೆಲ್ಪ್ ಆಗುತ್ತೆ ಅಂತ ಮಾಡಿದ್ದೀನಿ ಈ ವಿಡಿಯೋ. ಇಷ್ಟ ಆಗಿದ್ದರೆ ನೀವು ಒಂದ್ಸತಿ ಟ್ರೈ ಮಾಡಿ. ದಯವಿಟ್ಟು ನನ್ನ ಚಾನಲ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.